ಗೌರಿ ಗಣೇಶ ಹಬ್ಬಕ್ಕೆ ತಪ್ಪದೇನೆ ನೈವೇದ್ಯಕ್ಕೆ ಅಂತ ಮಾಡೋದು ಅದು ಮೋದಕ ರೆಸಿಪಿ. ಹಾಗೆ ಕಡುಬು ಮತ್ತು ಖಾರ ಕಡುಬು ಮತ್ತು ಸಿಹಿ ಕಡುಬು ಜೊತೆಗೆ ಮೋದಕನೂ ತಪ್ಪದೆ ಮಾಡ್ತೀವಲ್ವ, ಅದೇ ರೀತಿ ಮೋದಕ ರೆಸಿಪಿನ ಮನೇಲಿ ತುಂಬ ಸುಲಭವಾಗಿ ಯಾವ ರೀತಿ ಮಾಡ್ಕೋಬೋದು ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಇದು ನಾವು ಸ್ಟೀಮಲ್ಲಿ ಮಾಡುವಂಥ ಮೋದಕ ರೆಸಿಪಿಗೆ ಮೊದಲೇದಾಗಿ ಅದಕ್ಕೆ ಹೂರಣ ರೆಡಿ ಮಾಡ್ಕೊಬಿಡೋಣ. ಒಂದು ಪಾತ್ರೆ ತೊಗೊಂಡು ಅದಕ್ಕೆ ಸ್ವಲ್ಪ ತುಪ್ಪನ ಹಾಕ್ಕೊಂಡಿದ್ದೀನಿ, 1 ಸ್ಪೂನಷ್ಟು ತುಪ್ಪ, ಹಾಗೆ ಒಂದು ಹಿಡಿಯಷ್ಟು 1 ಕಪ್ಪಷ್ಟು ಹಸಿ ಕೊಬ್ಬರಿನ ತುರಿದ್ಬಿಟ್ಟು ಹಾಕ್ಕೊಂಡಿದ್ದೀನಿ. ಇದನ್ನು ಚೆನ್ನಾಗಿ ತುಪ್ಪದ ಜೊತೆಗೆ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ತುಪ್ಪದ ಅರೋಮ ಎಲ್ಲ ಕಾಯಿಗೆ ಹಿಡ್ದಿದ ನಂತರ ಇದಕ್ಕೆ ಬೆಲ್ಲ ನಾವಂದರೆ ಕರಗಿಸ್ಬಿಟ್ಟು ಹಾಗೆ ಹಾಕೋಬೋದು ಅಥವಾ ನಾವು ಸಕ್ಕರೆ ಹಾಕೋಬೋದು. ಬೆಲ್ಲನೇ ತುಂಬ ಚೆನ್ನಾಗಿರುತ್ತೆ ಆಯಿತಾ. ನಾನಿಲ್ಲಿ ಜೋನಿ ಬೆಲ್ಲನ ತೊಗೊಂಡಿದ್ದೀನಿ. ನಿಮಗೆ ಈ ಬೆಲ್ಲ ಇಲ್ಲ ಅಂತ ಅನ್ನೋರು ಉಂಡೆ ಬೆಲ್ಲನ ಸ್ವಲ್ಪ ಕರಗಿಸಿ ಸ್ವಲ್ಪ ನೀರನ್ನು ಒಂದು 2 ಸ್ಪೂನಷ್ಟು ನೀರನ್ನು ಹಾಕಿಬಿಟ್ಟು ಅದನ್ನು ಸಹ ಫಿಲ್ಟರ್ ಮಾಡಿಬಿಟ್ಟು ಹಾಕೋಬೋದು ಅಥವಾ ತುರಿದ್ಬಿಟ್ಟು ಡೈರೆಕ್ಟಾಗೂ ಕೂಡ ಬೆಲ್ಲನ ಹಾಕೋಬೋದು. ಇದೇ ಸ್ವಲ್ಪ ಬೆಲ್ಲನ ಸ್ವಲ್ಪ ಕೊಬ್ಬರಿ ತಗೊಂಡಿರೋದ್ರಿಂದ ಸ್ವಲ್ಪನೇ ಒಂದು 2 ಸ್ಪೂನಷ್ಟು ಬೆಲ್ಲ ಸೇರಿಸಿದ್ದೀನಿ. ನೀವು 1 ಕಪ್ ಕೊಬ್ಬರಿಗೆ ಒಂದು ಅರ್ಧ ಕಪ್ಪಷ್ಟು ಬೆಲ್ಲ ಹಾಕೊಂಡ್ರೆ ಸರಿ ಹೋಗುತ್ತೆ. ಅರ್ಧ ಕಪ್ಪು ಬೇಕಾಗಲ್ಲ, ಹಸಿ ಕೊಬ್ಬರಿ ಆಗಿರೋದ್ರಿಂದ ಬೇಗ ನೀರು ಬಿಟ್ಕೊಳ್ಳುತ್ತೆ. ಈ ರೀತಿ ಹೂರಣ ರೆಡಿ ಆಗಿಬಿಡುತ್ತೆ. ಇದಕ್ಕೆ ಬಿಳಿ ಎಳ್ಳು, ಗಸಗಸೆ, ಗೋಡಂಬಿ, ದ್ರಾಕ್ಷಿ ಅದು ಯಾವ್ದು ಬೇಕಾದರೂ ಹಾಕೋಬೋದು. ನಿಮ್ಮ ಇಷ್ಟದ ಪ್ರಕಾರ ಹೂರಣನ ರೆಡಿ ಮಾಡ್ಕೋಬೋದು. ಮೇನಾಗಿ ಬೇಕಾಗಿರೋದು ಬೆಲ್ಲ ಮತ್ತು ಕೊಬ್ಬರಿ. ಅದಾದ ನಂತರ ಏನು ಬೇಕಾದರೂ ಹಾಕೋಬೋದು. ಹಾಗೆ ಇದಕ್ಕೆ ನಾವು ಹಿಟ್ಟನ್ನು ಬೇಯಿಸ್ಕೋಬೇಕಲ್ವ, ಅದಕ್ಕೆ 1 ಕಪ್ಪಷ್ಟು ನಾವು ಯಾವುದೇ ಕಪ್ಪಲ್ಲಿ ಅಳತೆನ ಹಿಟ್ಟನ್ನು ತೊಗೊಂಡ್ರೆ ಅದೇ ಕಪ್ಪಲ್ಲಿ ಒಂದು 2 ಕಪ್ಪಷ್ಟು ನೀರು, 2 ಅಥವಾ 3 ಕಪ್ಪು ದಪ್ಪ ಇದೆ ರವೆ ಅಂದರೆ ಅಕ್ಕಿ ಹಿಟ್ಟು ಸ್ವಲ್ಪ 3 ಕಪ್ ತಗೋಬೇಕಾಗತ್ತೆ. ಇಲ್ಲ ಅಂಗಡಿಗಳಲ್ಲಿ ಸಿಗೋದಾದರೆ 1 ಕಪ್ಪಿಗೆ 2 ಕಪ್ಪಷ್ಟು ನೀರಾದರೆ ಕರೆಕ್ಟ್ ಆಗುತ್ತೆ. ಆ ಅಕ್ಕಿ ಹಿಟ್ಟಿಗೆ ಸ್ವಲ್ಪ ಉಪ್ಪು ಹಾಗೆ 1 ಸ್ಪೂನಷ್ಟು ಎಣ್ಣೆ ಅಥವಾ ತುಪ್ಪನ ಹಾಕ್ಕೊಂಡು ಈ ರೀತಿ ಮಿಕ್ಸ್ ಮಾಡಿ. ಚೆನ್ನಾಗಿ ಮಿಕ್ಸ್ ಮಾಡಿದಾದ ನಂತರ ಎಲ್ಲ ತಳ ಬಿಟ್ಕೊಂಡು ಬರ್ತಾ ಇದೆ. ಇದು ಬೇಗನೆ ಸಾಫ್ಟ್ ಆಗುತ್ತೆ. ನೀರು ಸ್ವಲ್ಪ ಕುದಿ ಬರ್ತಿದ್ದ ಹಾಗೆಯೇ ಹಿಟ್ಟನ್ನು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡುವಂಥದ್ದು. ಇದೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿದಾದ ನಂತರ ಒಂದು ಸ್ವಲ್ಪ ಮೇಲ್ಗಡೆ ಈ ರೀತಿ ನೀರನ್ನು ಚಿಮುಕಿಸಾದ ನಂತರ ಒಂದು 2ರಿಂದ 3 ನಿಮಿಷ ಕ್ಲೋಸ್ ಮಾಡಿ ಇಟ್ಬಿಡೋಣ. ಅದು ಮೇಲ್ಗಡೆ ಏನಾದರೂ ಬೇಯೋ ಹಿಟ್ಟಿದ್ರೆ ಅಥವಾ ಉಂಡೆಗಳಿದ್ರೆ ಅದು ಕರ್ಕೊಳ್ಳುತ್ತೆ ಅನ್ನೋಕ್ಕೋಸ್ಕರ ಈ ರೀತಿ ಕೈಗೆ ಎಣ್ಣೆನ ಸವರ್ಕೊಂಡು ಅಥವಾ ನೀರನ್ನು ಸವರ್ಕೊಂಡು ಟಚ್ ಮಾಡಿ ನೋಡಿದವಾಗ ಕೈಗೆ ಅಂಟಬಾರ್ದು ಹಿಟ್ಟು, ಆವಾಗ ಹಿಟ್ಟು ರೆಡಿಯಾಗಿದೆ ಅಂತ. ಹಾಗೆ ಇವಾಗ ಅದನ್ನು ಸೈಡಲ್ಲಿ ಇಟ್ಕೊಳ್ಳುವಾಗ ಕ್ಲೋಸ್ ಮಾಡಿ ಇಟ್ಕೋಬೇಕು, ಡ್ರೈನೆಸ್ ಬರೋದಕ್ಕೆ ಬಿಡಬಾರ್ದು. ಹಾಗೆ ಇವಾಗ ನಾದೋದಕ್ಕೆ ಒಂದು ಅಗಲವಾದ ಪ್ಲೇಟ್ಗೆ ಹಾಕ್ಕೊಂಡು ಆ ಹಿಟ್ಟನ್ನು ನಾದ್ಕೊತಾ ಇದ್ದೀನಿ. ಸ್ವಲ್ಪ ಸ್ವಲ್ಪನೇ ನೀರನ್ನು ಹಚ್ಕೊತ ಕೈಗೆ ಚೆನ್ನಾಗಿ ನಾದ್ಕೋಬೇಕಾಗತ್ತೆ. ಯಾವುದೇ ರೀತಿಯ ಗಂಟುಗಳಿದ್ರೂ ಸಹ ಈ ಟೈಮಲ್ಲಿ ನಮಗೆ ಗೊತ್ತಾಗುತ್ತೆ, ಅದನ್ನು ತೆಗೆದುಬಿಡ್ಬೋದು. ಹಾಗೆ ಚೆನ್ನಾಗಿ ಹಿಟ್ಟು ಬೇಯಿಸಿದ್ರೆ ಎಲ್ಲೂ ನಿಮಗೆ ಗಂಟು ಸಿಗೋದಿಲ್ಲ, ಅಷ್ಟು ನೀಟಾಗಿ ಬರುತ್ತೆ. ಈ ರೀತಿ ಚೆನ್ನಾಗಿ ನಾದಿರೋ ಹಿಟ್ಟನ್ನು ಈ ರೀತಿ ಗೋಲ್ಗಳನ್ನು ಮಾಡ್ಕೊತಾ ಇದ್ದೀನಿ. ಈ ಥರ ಒಂದು ಮೋಲ್ಡ್ಕ ಮೋದಿಗೆ ಏನಂದರೆ ಮೋದಕ ಮೋಲ್ಡ್ಗೆ ಸ್ವಲ್ಪ ತುಪ್ಪ ಅಥವಾ ಎಣ್ಣೆನ ಸವರ್ಕೊಳ್ಳಿ, ಅಥವಾ ಯಾವುದೂ ಇಲ್ಲ ಅಂದರೆ ನೀರನ್ನು ಸವರ್ಕೊಂಡ್ರೂ ಸಾಕಾಗುತ್ತೆ. ಈ ಥರ ಒಳಗಡೆ ಹಿಟ್ಟನ್ನು ಎಲ್ಲ ಸ್ವಲ್ಪ ಒಂದು ಉಂಡೆಗಳಲ್ಲಿ ಸ್ವಲ್ಪನೇ ತೊಗೊಂಡು ಚೆನ್ನಾಗಿ ಈ ರೀತಿ ಸ್ಟಫ್ ಮಾಡಿ ಈ ಥರ ಹೋಲ್ ಥರ ಮಾಡ್ಕೊಳ್ಳಿ. ನಿಮಗೆ ಪ್ಲಾಸ್ಟಿಕ್ ಇದ್ದರೆ ಪ್ಲಾಸ್ಟಿಕ್ಕು ಅಥವಾ ಸ್ಟೀಲ್ದಿದ್ದರೆ ಸ್ಟೀಲ್ದು ಅಥವಾ ಚಿನ್ನದಿದ್ರೂ ಓಕೆನೆ. ಅದಾದ್ರೂ ತಗೊಂಡು ಹಾಕ್ಕೊಂಡು ಈ ರೀತಿ ಮೋಲ್ಡ್ಗೆ ಫಿಲ್ ಮಾಡ್ಕೊಳ್ಳಿ. ಇದನ್ನು ಚೆನ್ನಾಗಿ ಈ ರೀತಿ ಫಿಲ್ ಮಾಡಿದ ನಂತರ ಕ್ಲೋಸ್ ಮಾಡಿಬಿಡೋಣ. ಇನ್ನೊಂದು ಸ್ವಲ್ಪ ಹಿಟ್ಟನ್ನು ತಗೊಂಡು ತುಪ್ಪದ ಸಹಾಯದಿಂದ ಇದನ್ನು ನೀಟಾಗಿ ಎಲ್ಲನೂ ಕವರ್ ಮಾಡಿ ಚೆನ್ನಾಗಿ ಅಂಟ್ಕೊಂಡಿದ್ದಾದ ನಂತರ ಈ ರೀತಿ ಮೋಲ್ಡ್ನ ಬಿಚ್ಚಿಬಿಡೋಣ. ಕೈಗೆ ತುಪ್ಪ ಹಚ್ಚಿರೋದ್ರಿಂದ ಜಾರ್ತಾ ಇರುತ್ತೆ, ಹುಷಾರಾಗಿ ಬಿಚ್ಚಿದ್ರೆ ಈ ರೀತಿ ಮೋದಕ ತುಂಬಾ ಸಿಂಪಲ್ ಆಗಿ ತುಂಬಾ ಡಿಸೈನ್ ಆಗಿ ತುಂಬ ಚೆನ್ನಾಗಿ ಮೋದಕ ರೆಡಿಯಾಗುತ್ತೆ. ಒಂದು ಉಂಡೆ ನಾವು ತಗೊಂಡಿದ್ದೀವಿ ಅಂದರೆ ಅದರಲ್ಲೂ ಸಹ ಮಿಕ್ಕುತ್ತೆ. ತುಂಬ ತೆಳುವಾಗಿ ಹಾಕೋಬೇಡಿ, ಯಾಕಂದರೆ ಹೂರ್ಣ ಎಲ್ಲ ಆಚೆ ಬಂದುಬಿಡುತ್ತೆ. ನಿಮಗೆ ಗೊತ್ತಾಗುತ್ತಲ್ವ, ಮಧ್ಯ ಒಂದು ಬೆರಳು ಗಾತ್ರದಷ್ಟು ಜಾಗನ ಬಿಟ್ಕೊಂಡು ನಾವು ಅದರ ಒಳಗಡೆ ಹೂರ್ಣನ ತುಂಬಬೇಕಾಗತ್ತೆ. ನಾನಿಲ್ಲಿ ಕೊಬ್ಬರಿ ಹೂರ್ಣನ ಮಾಡಿಟ್ಕೊಂಡಿದ್ನಲ್ಲ, ಅದನ್ನೇ ಹಾಕ್ಕೊತಾ ಇದ್ದೀನಿ. ನಿಮಗೆ ಹಸಿ ಕೊಬ್ಬರಿ ಬೇಡ ಅಂತ ಅನ್ನೋರು ಡ್ರೈ ಅಂದರೆ ಒಣ ಕೊಬ್ಬರಿನ ಅಥವಾ ಡ್ರೈ ಫ್ರೂಟ್ಸನ್ನು ಸಹ ಹಾಕ್ಕೊಂಡು ಮಾಡ್ಕೋಬೋದು. ನಿಮ್ಮ ನಿಮ್ಮ ಅನುಕೂಲಕ್ಕೆ ತಕ್ಕ ಹಾಗೆ ಮಾಡ್ಕೊಳ್ಳೋ ಒಳಗಡೆ ಹೂರ್ಣನ ರೆಡಿ ಮಾಡ್ಕೊಳ್ಳೋ ಅಂಥದ್ದು. ಇವಾಗ ನೋಡ್ತಾರಲ್ವ, ತುಂಬಾ ಚೆನ್ನಾಗಿ ಮೋದಕಗಳನ್ನ ಈ ರೀತಿ ಮಾಡ್ಕೋಬೋದು. ಇದನ್ನು ನಾವು ಒಂದು 5ರಿಂದ 6 ನಿಮಿಷ ಸ್ಟೀಮ್ ಮಾಡಿದ್ರೆ ಸಾಕಾಗುತ್ತೆ. ಈ ಸ್ಟೀಮ್ ತಟ್ಟೆಗೆ ಸ್ವಲ್ಪ ತುಪ್ಪ ಅಥವಾ ಎಣ್ಣೆನ ಸವರ್ಕೊಳ್ಳಿ, ಇಲ್ಲ ಅಂತಂದರೆ ಎತ್ತುವಾಗ ತಳ ಹಿಡಿದ್ಬಿಡುತ್ತೆ. ಅಥವಾ ಬಾಳೆ ಎಲೆ ಇದೆ ಅಂದರೆ ಅದ್ರ ಸಹಾಯವನ್ನು ಹಾಕೋಬೋದು, ಅದನ್ನು ಸಹ ಕೆಳಗಡೆ ಹಾಕ್ಕೊಂಡು ಈ ರೀತಿ ಮೋದಕನ ಒಂದು 5ರಿಂದ 6 ನಿಮಿಷ ಬೇಯಿಸಿದ್ರೆ ತುಂಬ ಚೆನ್ನಾಗಿರುವಂಥ ಮೋದಕ ರೆಡಿಯಾಗುತ್ತೆ. ಇದಾಗಿದೆ. ನಾನು ಇಟ್ಟು ಆಲ್ರೆಡಿ ಒಂದು 6ರಿಂದ 8 ನಿಮಿಷ ಆಗಿದೆ. ಇವಾಗ ಸ್ಟೀಮನ್ನು ಆಫ್ ಮಾಡಿಕೊಂಡು ಇವಾಗ ಇದನ್ನು ತೆಗೆದುಬಿಟ್ಟು ಒಂದು ಪ್ಲೇಟಿಗೆ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುವಂಥ ಮೋದಕ ರೆಡಿಯಾಗಿದೆ. ತುಪ್ಪ ಜೊತೆಗೆ ಸರ್ವ್ ಮಾಡ್ಬೋದು, ಹಾಗೆ ಗಣೇಶನ ನೈವೇದ್ಯಕ್ಕೂ ಕೊಂಡಿದ್ದ ಇದನ್ನು ಹಾಕ್ಬೋದು. ಇವತ್ತಿನ ಈ ರೆಸಿಪಿ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. Thank you.